ನಮಸ್ಕಾರ ಸಿಹಿ ಕಹಿ ಚಂದ್ರು ಸರ್ ಹಾಗೂ ಗೌರಿ ಅಮ್ಮ, ನಿಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಪ್ರತಿದಿನ ತಪ್ಪದೇ ನೋಡುತ್ತೇವೆ. ನನ್ನ ಪ್ರಶ್ನೆ ಗೌರಿ ಅಮ್ಮನವರಿಗೆ, ನನಗೆ ಆ, ಬಾಯಿ ಹುಣ್ಣು ತುಂಬ ಇದೆ, ಏನು ಅಂತ ತಿನ್ನಕ್ಕಾಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೇನೆ. ಇದಕ್ಕೇನಾದರೂ ಒಂದು ರೆಮಿಡಿಯನ್ನು ಹೇಳಿ ದಯವಿಟ್ಟು.
ಸಾಧಾರಣವಾಗಿ ಮನೇಲಿರೋ ಜೀರಿಗೆ ಕಷಾಯ ಮಾಡ್ಕೊಂಡು ಹಾಲು ಸಕ್ಕರೆ ಹಾಕೊಂಡು ಕುಡಿದ್ರೂ ಬಾಯಿ ಹುಣ್ಣು ಕಮ್ಮಿ ಆಗತ್ತೆ. ತುಂಬ ಜಾಸ್ತಿ ಮಟ್ಟದಲ್ಲಿ ಬಾಯಿ ಹುಣ್ಣಿದೆ ಅಂದರೆ ಮಾಪಾಳದ ಕಾಯಿ ಅಂತ ಗ್ರಂಥಿಗೆ ಅಂಗಡಿಲಿ ಸಿಕ್ಕತ್ತೆ. ಒಂದು ಪುಟ್ಟ ಕಾಯಿ, ಅದ್ರ ಮೇಲೆ ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ, ಅದು ನಿಮಗೆ ಗುರುತು. ಆ ಒಂದೇ ಒಂದು ಮಾಪಾಳದ ಕಾಯಿ ಒಂದು ಐದು ರೂಪಾಯಿ ಕೊಡ್ತಂದ್ರೆ ನಿಮ್ಮ ಬಾಯಿ ಹುಣ್ಣು ನಿವಾರಣೆ ಆಗೋಗುತ್ತೆ. ಇದನ್ನು ಹೇಗೆ ಸೇವನೆ ಮಾಡೋದು? ಒಂದಿಷ್ಟಪ್ಪ ಬೆಣ್ಣೆ ತಗೊಳ್ಳಿ, ಬೆಣ್ಣೆನಲ್ಲಿ ಮಾಪಾಳದ ಕಾಯಿನ ತೇಯ್ಬೇಕು, ಅಥವಾ ನೀರು ಹಾಕ್ಕೊಂಡು ತೇಯ್ದು ಬಿಡಿ, ಅದಕ್ಕೊಂದಷ್ಟು ಬೆಣ್ಣೆ ಹಾಕಿ ಮಿಶ್ರ ಮಾಡ್ಕೊಳ್ಳಿ, ಹೇಗಾದರೂ ಮಾಡಿ. ಈ ಬೆಣ್ಣೆಯ ಜೊತೆಯಲ್ಲಿ ತೇಯ್ದಿರುವಂಥ ಮಾಪಾಳದ ಕಾಯಿಯ ಗಂಧವನ್ನು ಎಲ್ಲಿ ಬಾಯಿ ಹುಣ್ಣಾಗಿದೆ ಆ ಜಾಗಕ್ಕೆಲ್ಲ ಸವರ್ಬಿಡಿ. ಐದು ನಿಮಿಷ ಬಿಟ್ಟು ಒಂಚೂರು ನೀರು ಹಾಕಿ ಹೊಟ್ಟೆಗೆ ಹೋಗಲಿ, ಹೊಟ್ಟೆಗೂ ಹೋಗ್ಬೇಕದು. ಈ ಥರ ಒಂದು ಮೂರು ನಾಲ್ಕು ದಿವಸ ಮಾಡಿ ನಿಮ್ಮ ಬಾಯಿ ಹುಣ್ಣು ಏನಾಯಿತು, ಎಲ್ಲಿ ಹೋಯ್ತು ಅಂತ ನಮ್ಗೆ ಆಮೇಲೆ ಪತ್ರ.
Bhojana.